ಎಲ್ರಿಗೂ ನಮಸ್ಕಾರ. ಇವತ್ತು Pineapple Gojju ಅಥವಾ pineapple Menasukayi ಹೇಗೆ ಮಾಡೋದು ನೋಡೋಣ. ತುಂಬ ಚೆನ್ನಾಗಿರ್ತದೆ. ನನಗೆ ಮೊದಲು ಗೊತ್ತಿರಲಿಲ್ಲ, ಇಲ್ಲಿ ಮ್ಯಾಂಗ್ಳೂರಿಗೆ ಬಂದಮೇಲೆ ನಾನು ಕಲ್ತಿದ್ದು, ನನ್ನ ಫೇವ್ರೇಟ್. ಸೊ ಅದಕ್ಕೆ ಒಂದು ಪೈನಾಪಲ್ ತೊಗೊಂಡಿದ್ದೇನೆ, ಹಣ್ಣಾಗಿರೋ ಪೈನಾಪಲ್, ಮತ್ತು ಸ್ವಲ್ಪ ಕರಿಬೇವು, ಒಂದು ಅರ್ಧ ಟೀ ಸ್ಪೂನು ಕಡಿಮೆ ಮೆಂತ್ಯಕಾಳು, ಕಡಲೆಬೇಳೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಒಂದು ಹತ್ತು ಕೆಂಪು ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ, ಸ್ವಲ್ಪ ಹಸಿಕಾಯಿ ತೆಂಗಿನಕಾಯಿ ಅದು ಕಟ್ ಮಾಡಿ ತುರ್ಕೋಬೇಕು, ಮತ್ತು ಒಂದು ದೊಡ್ಡ ನಿಂಬೆಹಣ್ಣಷ್ಟು ಬೆಲ್ಲ, ಕಪ್ಪು ಎಳ್ಳು, ಕಪ್ಪು ಎಳ್ಳು ಆಗ್ಬೋದು, ಬಿಳಿ ಎಳ್ಳು ಆಗ್ಬೋದು, ಯಾವುದಾದ್ರೂ ತೊಗೋಬೋದು. ಇನ್ನು ಕೆಲವರು ಇದು ಕೂಡ ಸೇರಿಸ್ತಾರೆ, ಕೊತ್ತಂಬರಿ ಬೀಜ ಕೂಡ ಸೇರಿಸ್ತಾರೆ. ಸೊ ಧನಿಯಾ ಬೀಜ ಹೇಳ್ತಾರಲ್ಲ ಅದು ಸದ್ಯಕ್ಕೆ ನಾನು ತೊಗೊಂಡಿಲ್ಲ. ಇದಿಷ್ಟು ಐಟಮ್ನ ಬೇಕು ಬೇಕು. ಮತ್ತು ಒಗ್ಗರಣೆಗೆ ಎಣ್ಣೆ, ಸ್ವಲ್ಪ ಉಪ್ಪು ಬೇಕು. ಸೊ ಹೇಗೆ ಮಾಡೋದು ನೋಡೋಣ. ಸೊ ಪೈನಾಪಲ್ ಹಣ್ಣನ್ನು ಇಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ತುಂಬ ತುಂಬ ಚಿಕ್ಕದು ಬೇಡ ಆಯಿತಾ, ತುಂಬ ಚಿಕ್ಕ ಕರಗಿ ಹೋಗಿಬಿಡ್ತದೆ ಅದು ಆಯಿತಾ, ಹಣ್ಣಲ್ಲ. ಸೊ ಅದು ಸ್ವಲ್ಪ ಯೂಶ್ವಲಿ ಪೈನಾಪಲ್ ಸ್ವಲ್ಪ ಹುಳಿ ನೇಚರ್ ಇರ್ತದೆ, ಹಾಗಾಗಿ ನಾನು ಎಕ್ಸ್ಟ್ರಾ ಅಡಿಷ್ನಲ್ ಹುಳಿ ಏನು ಬೇಕಿಲ್ಲ ಇದಕ್ಕೆ. ಬೆಲ್ಲ ಸ್ವಲ್ಪ ಬೇಕು ಮಾತ್ರ. ಇದು ದೋಸೆ, ಇಡ್ಲಿ, ಸಾರಿ ದೋಸೆ, ಚಪಾತಿ, ಅನ್ನ ಜೊತೆಗೆ ಒಳ್ಳೆ ಕಾಂಬಿನೇಷನ್. ಸೊ ಮಾಡೋದು ಹೇಗೆ ನೋಡೋಣ. ಈಗ ಬಾಣಲೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ನಾನು ಹೇಳಿದ್ನಲ್ಲ, ಸ್ವಲ್ಪ ಎಣ್ಣೆ, ಬಾಕಿದೆಲ್ಲ ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯಕಾಳು, ಕೆಂಪುಮೆಣಸು ಎಲ್ಲ ಹಾಕ್ಕೊಂಡು ಲೈಟಾಗಿ ಫ್ರೈ ಮಾಡ್ಕೊಳ್ಳಿಕ್ಕೆ. ಇದಕ್ಕೆ ಆ್ಯಕ್ಚುಲಿ ಸ್ವಲ್ಪ ಎಣ್ಣೆ ಬೇಕಿತ್ತು, ನಾನು ಮರೆತು ಎರಡು ಸ್ಪೂನ್ ಹಾಕಿದೆ, ಒಂದು ಸ್ಪೂನ್ ಹಾಕಿದರೆ ಸಾಕಿತ್ತು. ಸೊ ತೊಂದರೆ ಇಲ್ಲ. ಇದು ಒಂದು ಸತಿ ಫ್ರೈ ಆದಮೇಲೆ ಮೆಣಸಿನ್ಕಾಯಿ ಹಾಕ್ಕೊಂಡು ಇದು ತಿರುಗಿಸ್ಲಿಕ್ಕೆ. ಇವಾಗ ಕಾಯಿ ತುರಿನ ಅದಕ್ಕೆ ಸೇರಿಸ್ಕೊಳ್ಳಿಕ್ಕೆ. ಕಾಯಿ ತುರಿ ಸೇರಿಸ್ಕೋಬೇಕು. ನಾನು ಕಾಯಿನ ಸಣ್ಣ ಸಣ್ಣದು ಹಸಿ ತೆಂಗಿನಕಾಯಿನ ಸ್ವಲ್ಪ ಸಣ್ಣ ಕಟ್ ಮಾಡಿ ಬೇಯಿಸ್ಕೊತಾ ಇದ್ದೀನಿ ಅಷ್ಟೇ. ಇದನ್ನು ಹಾಗೆ ಕೂಡ ಹಾಕೋಬೋದು, ಬಟ್ ಕಾಯಿ ತುರಿ ಹಸಿದು ಹಾಗೆ ಹಾಗೆ ಡೈರೆಕ್ಟಾಗಿ ಮಿಕ್ಸಿಗೆ ಹಾಕಿದ್ರೆ ಏನಾಗ್ತದೆ, ಸ್ವಲ್ಪ ಕೆಡೋ ಚಾನ್ಸಸ್ ಇರ್ತದೆ. ಹಾಗಾಗಿ ಸ್ವಲ್ಪ ತವೆಯಲ್ಲಿ ಫ್ರೈ ಮಾಡಿಕೊಂಡು ಇವಾಗ ಎಳ್ಳು ಹಾಕ್ತಾಯಿದ್ದೀನಿ. ಎಳ್ಳು ನೀವು ಬಿಳಿನೂ ಹಾಕ್ಬೋದು, ಕಪ್ಪ ಎಳ್ಳು ಯಾವುದಾದ್ರೂ ತೊಗೋಬೋದು. ಎಳ್ಳು, ಬಿಳಿ ಎಳ್ಳು, ಕಪ್ಪು ಎಳ್ಳು ಯಾವುದಾದ್ರೂ ಒಂದು ಹಾಕ್ಕೋಬೇಕೆ. ಸ್ವಲ್ಪ ಕರಿಬೇವು ಹಾಕಿ ಒಂಚೂರು ಫ್ರೈ ಮಾಡಿ ಮಿಕ್ಸಿ ಮಾಡ್ಕೊಳ್ಳಿಕ್ಕೆ ಇದನ್ನು. ಇದೇ ಸೈ ಇದೇ ಟೈಮಲ್ಲಿ ಸೈಡಿಗೆ ನಾನು ಇದಕ್ಕೆ ಇಟ್ಟಿದ್ದೇನೆ, ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಪೈನಾಪಲ್ ಒಂದು ನೀರು ಹಾಕಿ, ಒಂದು ಗ್ಲಾಸ್ ನೀರು ಹಾಕಿ ತೋರಿಸ್ತೇನೆ.
ಏನಾದರೂ ಇಲ್ಲ ನನ್ನ ಜೊತೆ.
ಇಲ್ಲಿ ನಾನು ಹೇಳಿದ್ನಲ್ಲ, ಒಂದು ದೊಡ್ಡ ಗ್ಲಾಸು ನೀರು ಕುಡಿಯಿಂದ ಒಂದು ದೊಡ್ಡ ಗ್ಲಾಸ್ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ. ಸ್ವಲ್ಪ ಉಪ್ಪು ಹಾಕಿ. ಸೊ ಇವಾಗ ಕುದಿಯೋ ನೀರಿಗೆ ಪೈನಾಪಲ್ ಸೇರಿಸ್ಕೊಳ್ಳೋದು. ಇದು ಪೈನಾಪಲ್ ಬೇಗ ಬೇಯ್ತದೆ, ಹಣ್ಣಲ್ಲ, ಸೊ ಹಾಗಾಗಿ ಬೇಗ ಬೇಯ್ತದೆ.
ನಾನು ಇವಾಗ ಕುದೀತಾ ಇರೋದಕ್ಕೆ ಒಂದು ಲೆಕ್ಕ ಕುದೀತಾ ಇರೋದಕ್ಕೆ ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಒಂದು ನಿಂಬೆಹಣ್ಣಷ್ಟು ಬೆಣ್ ಬೆಲ್ಲ. ಪೈನಾಪಲ್ ಸ್ವಲ್ಪ ಹುಳಿ ಇರೋದ್ರಿಂದ ಬೆಲ್ಲ ಕಾಂಪೆನ್ಸೇಟ್ ಆಗೋ, ಬೆಲ್ಲ, ಖಾರು, ಉಪ್ಪು ಎಲ್ಲ ಕರೆಕ್ಟಾಗಿ ಇದು ಆಗಬೇಕು. ಅಂದಾಗ ಅದ್ರದ್ದು ಟೇಸ್ಟ್ ತುಂಬ ಚೆನ್ನಾಗಾಗ್ತದೆ. ಸೊ ಈ ಒಂದು ಟೋಟಲಿ ಒಂದು ನಾಲ್ಕು ನಿಮಿಷ ಬೇಯಿಸ್ಬೇಕು ಇದನ್ನು, ನಾಲ್ಕರಿಂದ ಐದು ನಿಮಿಷ. ಈಗ ಫೈವ್ ಮಿನಿಟ್ಸ್ ಆಯಿತು ಪೈನಾಪಲ್ ಬೇಯ್ತಾ ಇದ್ದು. ನಾನು ಅದು ಹೇಳಿದ್ನಲ್ಲ ಆಗಲೇ ಎಲ್ಲ ಮಸಾಲೆಗಳನ್ನು ಇದಕ್ಕೆ ಒಂದು ಮಿಕ್ಸಿ ಮಾಡಿಕೊಂಡೆ, ಅದನ್ನೀಗ ಸೇರಿಸ್ಕೊತೇನೆ. ಇದಕ್ಕೆ ಸೇರಿಸ್ಕೊಂಡು ಇನ್ನು ಒಂದು ಎರಡು ಮಿನಿಟ್ ಕುದಿ. ಸೊ ಟೋಟಲಿ ಒಂದು ಆರರಿಂದ ಏಳು ನಿಮಿಷ ಇದು ಕುದೀತದೆ, ಆರು ನಿಮಿಷ ಮೋಸ್ಟ್ಲಿ. ಆಮೇಲೆ ಒಗ್ಗರಣೆ ಕೊಡೋದು. ಸಿಂಪಲ್ ಆಗಿದೆ. ಇದರಲ್ಲಿ ಮೆಂತೆಕಾಳು ಮಾತ್ರ ತುಂಬ ಕಡಿಮೆ ಹಾಕಿ. ಮೆಂತೆಕಾಳು ಯಾವಾಗಲೂ ಅದು ಸ್ವಲ್ಪ ಕಹಿ ಇರ್ತದಲ್ಲ ನೇಚರು, ಸ್ವಲ್ಪ ಜಾಸ್ತಿ ಆದರೂ ಕೂಡ ಟೇಸ್ಟು ಇದಾಗ್ತದೆ. ಪೈನಾಪಲ್ ಬರೀ ಬಾಯಿಂದ ತಿನ್ನುವಾಗ ಏನಾಗ್ತದೆ, ಅದು ಸ್ವಲ್ಪ ನಾಲ್ಗೆಲ್ಲ ಒರಟು ಒರಟಾಗ್ತದೆ. ಯೂಶ್ವಲಿ ಅದಕ್ಕೆ ಊಟ ಆದಮೇಲೆ ತಿಂತೀವಿ, ಮುಂಚೆ ತಿಂದರೆ ಅದು ನಿಮಗೆ ಬೇರೆ ಊಟ ಅದೇನೋ ಟೇಸ್ಟ್ ಗೊತ್ತಾಗಲ್ಲ. ಸೊ ಇದು ಈ ರೀತಿ ಮಾಡಿದಾಗ ನಿಮಗೆ ಊಟದ ಜೊತೆನೇ ತಿನ್ಬೋದು, ತುಂಬ ಚೆನ್ನಾಗಿರ್ತದೆ. ಸೊ ನಾನಿದು ಆಲ್ಮೋಸ್ಟ್ ಕುದ್ದಿದೆ, ಈಗ ಆಫ್ ಮಾಡ್ತೇನೆ. ಇವಾಗ ಒಗ್ಗರಣೆಗೆ ನಾನು ಒಂದು ಒಂದು ಟೀ ಸ್ಪೂನ್ ಎಣ್ಣೆ ಹಾಕಿದ್ದೇನೆ, ಒಂದೂವರೆ ಟೀ ಸ್ಪೂನ್. ಸೊ ಸಾಸಿವೆ ಸಾಸಿವೆ ಚಿಟಿಪಿಟಿ ಅಂದ ಮೇಲೆ ಜೀರಿಗೆ, ಕರಿಬೇವು, ಒಂದು ಎರಡು ಮೆಣಸಿನ್ಕಾಯಿ. ಸೊ ಇದಾದಮೇಲೆ ಇದು ಡೈರೆಕ್ಟಾಗಿ ಅದು ಆಲ್ರೆಡಿ ಮಾಡಿ ನಾವು ಕುದ್ದಿ ಎಲ್ಲ ಬೇಯಿಸಿಟ್ಟಿರೋ ಇದಕ್ಕೆ ಸುರಿದ್ರೆ ಅಲ್ಲಿಗೆ ಡನ್. ನೋಡಿ, ಇದಕ್ಕೆ ಹಾಕ್ತೇನೆ, ಅಲ್ಲಿಗೆ ಡನ್, ಮುಗೀತು. ಒಂದು ಮಿಕ್ಸ್ ಕೊಟ್ಟರೆ ತುಂಬ ರುಚಿಯಾಗಿರೋ ಪೈನಾಪಲ್ ಮೆಣಸುಕಾಯಿ ರೆಡಿ. ಇದೇ ರೀತಿ ಇಲ್ಲಿ ಇದಕ್ಕೂ ಕೂಡ ಮಾಡ್ತಾರೆ, ಮಾವಿನಕಾಯಿಗೂ ಮಾಡ್ತಾರೆ, ಮಾವಿನಕಾಯಿ ಮೆಣಸುಕಾಯಿ, ಪೈನಾಪಲ್ ಮೆಣಸುಕಾಯಿ, ಇವನ್ ಹಾಗಲಕಾಯಿ ಕೂಡ ಮಾಡ್ತಾರಂತೆ. ನನಗೆ ಹಾಗಲಕಾಯಿ ಇಷ್ಟ ಆಗಲಿಲ್ಲ. ಇದು ಎರಡು ಮಾತ್ರ ನಾನು ಫಂಕ್ಷನ್ಗಳಲ್ಲಿ ಹುಡುಕಿ ಹುಡುಕಿ ಹಾಕಿ ನೋಡೋದು, ತಿನ್ನೋದು ನನಗಿಷ್ಟ. ಫಂಕ್ಷನ್ದಲ್ಲಿ ಆಲ್ಮೋಸ್ಟ್ ಎಲ್ಲ ಫಂಕ್ಷನ್ಗಳಲ್ಲಿ ಮಾಡ್ತಾರೆ ಈ ಊರಲ್ಲಿ. ನೀವು ಟ್ರೈ ಮಾಡಿ ನೋಡಿ, ಕಮೆಂಟ್ಸ್ ಕಾಂಪ್ಲಿಮೆಂಟ್ಸ್ ಹಾಕಿ ನನಗೆ. Thank you.